ನೀವು ಮದುವೆ ಆಗಿ ಕೇವಲ ಮೂರು ತಿಂಗಳಾಗಿದ್ದರು, ಪರಿಚಯ ಆಗಿ ಒಂದು ಆರು ವರ್ಷ ಆಗಿದೆ. ಸೊ ಒಬ್ರಿಗೊಬ್ರು ತುಂಬ ಪರಿಚಯ ಇರ್ತೀರಾ ಅಂತ ನಿಮಗಾಗಿ ಒಂದು ಕಂಪ್ಯಾಟಬಿಲಿಟಿ ಗೇಮ್ ಇದೆ.
ಹ್ಞೂ. ಓಕೆ.
ಕೋಪ ಯಾರಿಗೆ ಬೇಗ ಬರುತ್ತೆ? ಎಲ್ಲ ಹೆಣ್ಮಕ್ಳ ಕತೆ ಇದೆನಾ? ಸಾರಿ, ಕೆಲವು ಹೆಣ್ಮಕ್ಳ ಕತೆ ಇದೆನಾ?
ಫಿಕ್ಸ್
ಹೌದಾ? ತುಂಬ ರಾಯಲ್ಲ ಖರ್ಚು ಮಾಡೋದು ಯಾರು? ಗುಡ್.
ನಾನೆಲ್ಲಿ ಖರ್ಚು ಮಾಡ್ತೀನಿ ಅಷ್ಟೊಂದು?
ಮಾಡ್ತಾಳೆ.
ಮದುವೆಗೆ ಸ್ವಲ್ಪ ಅರ್ಜೆಂಟ್ ಮಾಡಿದ್ಯಾರು? ಬೇಗ ಮಗು ಬೇಕು ಅಂತಿರೋದು ಯಾರು?
ಇಬ್ಬರೂ ಇಲ್ಲ.
ಇಬ್ಬರು
ಹ್ಞೂ. ನಿಮ್ಮಿಬ್ಬರಲ್ಲಿ ತುಂಬ ಒಳ್ಳೆಯವ್ರು ಯಾರು?
ಅಭಿನೇ. ಹಾಂ, ನಾನು ನಿಮ್ಮನ್ನು ತೋರಿಸ್ತೀನಿ ತಾನೆ, ನೀವು ನನ್ನನ್ನು ತೋರಿಸ್ಬೇಕು.
ಹೇಳಿದ್ಲು ಅಂತ ತೋರಿಸ್ತಾ ಇದ್ದೀನಿ.
ಏ, ತುಂಬ ಥೋ ಇಷ್ಟು ಬಲವಂತ ಮಾಡಬಾರ್ದು ಕಣ. ನಿಮ್ಮಿಬ್ಬರಲ್ಲಿ ಬುದ್ಧಿವಂತರು ಯಾರು?
ನಂಗೆ ಗೊತ್ತಿಲ್ಲ. ಹ್ಞೂ, ಮೋಸ್ಟ್ಲಿ ಕೆಲವೊಂದು ವಿಷ ಅಭಿನೂ ಬುದ್ಧಿವಂತರೇ, ಸ್ವಲ್ಪ ನಾನೇ.
ಹೌದಾ?
ಜಾಸ್ತಿ ಬುದ್ಧಿವಂತೆ ಅವಳೆ.
ಅದೇ ಗೊತ್ತಾಯಿತು ಅಭಿ, ನಿನ್ನ ಮದುವೆ ಆದಾಗಲೇ ಗೊತ್ತಾಯ್ತು ಅದು, ನೀನೇ ಜಾಸ್ತಿ.
ಅಯ್ಯೋ,
ಹಾಂ, ನಿಂದು ಸ್ಮಾರ್ಟ್ ಕ್ಯಾಚು ಅಭಿನ ಮದುವೆ ಆಗಿರೋದು.
ಯಾಕೆ? ಏ,
ನಿಮ್ಮಿಬ್ಬರಲ್ಲಿ ಲಕ್ಕಿ ಯಾರು ಮದುವೆ ಆಗಿರೋದಕ್ಕೆ?
ನಾನೇ ಲಕ್ಕಿ.
ನಾನು ಲಕ್ಕಿನೇ,
ಹ್ಞೂ ಹ್ಞೂ
ನಾನು ಲಕ್ಕಿ. ಚೆನ್ನಾಗಿ ನೋಡ್ಕೋತಾರೆ.
ಹೌದಾ?